ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ ಶಕ್ತಿ ಸ್ಮಾರ್ಟ್ ಕಾರ್ಡ್ ಎಲ್ಲಿ ಸಿಗತ್ತೆ? ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂದ್ರೆ ನಿಮ್ಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಒಂದು ವರ್ಷದ ಹಿಂದೆಯಿಂದ ಕೂಡ ನಮ್ಮ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಹೇಳ್ಕೊಂಡ್ ಬಂದಿದೆ, ಮಹಿಳೆಯರು ಏನು ಉಚಿತ ಬಸ್ ಪ್ರಯಾಣವನ್ನ ಮಾಡ್ತಿರೋ ಸೊ ಆ ಒಂದು ಪ್ರಯಾಣಕ್ಕೆ ಆಧಾರ್ ಕಾರ್ಡ್ ಬದಲಾಕಿ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದು ಇದುವರೆಗೂ ಕೂಡ ಕೊಟ್ಟಿಲ್ಲ ಶಕ್ತಿ ಸ್ಮಾರ್ಟ್ ಕಾರ್ಡ್ ನ. ಓಕೆನಾ? ಅದು ಲೈಕ್ ಪ್ಯಾನ್ ಕಾರ್ಡ್ ಅಥವಾ ಒಂದು ಎ ಟಿ ಎಂ ಕಾರ್ಡ್ ತರ ಮಾಡ್ಕೊಡ್ತೀವಿ, ಅದನ್ನ ತೋರಿಸಿದ್ರೆ ನೀವು ಉಚಿತವಾಗಿ ಬಸ್ ಪ್ರಯಾಣ ಮಾಡಬಹುದು ಅಂತ ಹೇಳಿತ್ತು. ಸೊ ಇವಾಗ ಎಲ್ಲಾ ಕಡೆ ನೀವು ಯೂಟ್ಯೂಬ್ ನಲ್ಲಿ ವಿಡಿಯೋಸ್ ಆಗಿರ್ಬೋದು, ನ್ಯೂಸ್ ಅಲ್ಲೆಲ್ಲ ನೋಡ್ತಾ ಇದ್ದೀರಾ ಶಕ್ತಿ ಸ್ಮಾರ್ಟ್ ಕಾರ್ಡ್ ಜಾರಿಗೆ ತರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಿಮ್ಗೂ ಕೂಡ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ, ಎಲ್ಲಿಗೆ ಹೋಗಿ ತರಬೇಕು, ಅದಕ್ಕೆ ಎಷ್ಟು ರೂಪಾಯಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಖಂಡಿತವಾಗ್ಲೂ ಕೊಡ್ತೀನಿ. ಅಂಡ್ ಇದಿಷ್ಟೇ ಅಲ್ಲ, ಈಗ ಆಲ್ರೆಡಿ ಶಕ್ತಿ ಯೋಜನೆಯನ್ನೇ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅದು ಪತ್ರಿಕಾಗೋಷ್ಠಿಯಲ್ಲೆಲ್ಲ ಸುದ್ದಿ ಆಗ್ಬಿಟ್ಟಿತ್ತು. ಸೊ ಅದ್ರ ಬಗ್ಗೆ ಕೂಡ ಇವಾಗ ಕ್ಲಾರಿಟಿ ಸಿಕ್ಕಿದೆ, ಅಂದ್ರೆ ಶಕ್ತಿ ಯೋಜನೆ ಇರುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವಾಗ ತಿಳ್ಕೊಂಡು ಬರೋಣ. ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಶಕ್ತಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಅದಾದ್ಮೇಲೆ ಶಕ್ತಿ ಯೋಜನೆ ಬಗ್ಗೆ ನಿಲ್ಲಿಸ್ಬೇಕಾ, ಕಂಟಿನ್ಯೂ ಮಾಡ್ಬೇಕಾ ಅಂತ ಹೇಳ್ಬಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಅವರೇ ಸಿದ್ದರಾಮಯ್ಯ ಸರ್ ಅವ್ರಿಗೆ ಹಾಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಸ್ವಲ್ಪ ಕ್ಲಾಸ್ ತಗೊಂಡ್ಬಿಟ್ಟಿದ್ದಾರೆ. ಓಕೆನಾ? ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳಿದ್ರೆ ಲೈಕ್ ಪಿಂಕ್ ಕಾರ್ಡ್ ತರ ಇರುತ್ತೆ, ಅದು ನಿಮ್ಗೆ ತೋರಿಸ್ತೀನಿ, ಇಲ್ಲಿ ಇಮೇಜ್ ಹಾಕ್ತೀನಿ, ಓಕೆನಾ? ಸೊ ಇದನ್ನ ಸ್ಮಾರ್ಟ್ ಕಾರ್ಡ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಶಕ್ತಿ ಯೋಜನೆ ಜಾರಿಗೆ ಬಂದಾಗ್ಲಿಂದಾನೇ ನಮ್ಮ ರಾಜ್ಯ ಸರ್ಕಾರ ಹೇಳ್ಕೊಂಡ್ ಬಂತು, ನಿಮ್ಗೂ ಗೊತ್ತಿದೆ. ಸೊ ಅವಾಗೆಲ್ಲ ಆಧಾರ್ ಕಾರ್ಡ್ ತೋರ್ಸಿ ಓಡಾಡ್ಬೇಕು ಅಂತ ಹೇಳಿ ರೂಲ್ಸ್ ಮಾಡಿರ್ಲಿಲ್ಲ. ಈ ರೀತಿ ಕಾರ್ಡ್ ಅನ್ನ ಕೊಡ್ತೀವಪ್ಪ, ಈ ಕಾರ್ಡ್ ಇದ್ದವ್ರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನೇ ಹೇಳಿದ್ದಂತದ್ದು. ಸೊ ಇವಾಗ ಅದ್ರ ಬಗ್ಗೆ ಯಾಕೆ ಮಾತುಕತೆ ಮತ್ತೆ ಆಗ್ತಾ ಇದೆ? ಇಷ್ಟು ದಿನ ಆಧಾರ್ ಕಾರ್ಡ್ ತೋರಿಸ್ಕೊಂಡೆ ನಾವು ಚೆನ್ನಾಗಿ ಓಡಾಡ್ತಿದ್ವಲ್ವಾ, ಅದೊಂಥರ ಈಸಿ ಇತ್ತು ಅಂತ ಹೇಳಿ ನಿಮ್ಗೆ ಅನ್ಸಿದ್ರೆ, ಯಾಕೆ ಹಾಗಾದ್ರೆ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ನ ನಾವು ಜಾರಿಗೆ ತರಬೇಕು ಅಂದ್ಬಿಟ್ಟು ಒಂದು ವರ್ಷ ಆದ್ಮೇಲೆ ಮತ್ತೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಕಳೆದ ವಿಡಿಯೋದಲ್ಲಿ ಒಂದ್ರಲ್ಲಿ ಹೇಳಿದ್ದೆ ನಿಮ್ಗೆ, ಏನು ಕಂಡಕ್ಟರ್ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಝೀರೋ ಬಿಲ್ ಟಿಕೆಟ್, ಮಹಿಳೆಯರ ಉಚಿತ ಟಿಕೆಟ್ ಏನಿರುತ್ತೆ ಅದನ್ನ ಪುರುಷರಿಗೆ ಕೊಡೋದು, ಪುರುಷರ ಹತ್ರ ದುಡ್ಡಿಸ್ಕೊಳ್ಳೋದು, ಆದ್ರೆ ಟಿಕೆಟ್ ನ ಉಚಿತ ಟಿಕೆಟ್ ಕೊಡೋದು. ಈ ಪುರುಷರು ಕೊಡೋ ದುಡ್ಡು ಕಂಡಕ್ಟರ್ಗೆ ಉಳಿಯುತ್ತೆ. ಉಚಿತ ಟಿಕೆಟ್ ಕೊಟ್ಟಾಗ ಏನಾಗುತ್ತೆ, ಫ್ರೀ ಝೀರೋ ಬಿಲ್ ಟಿಕೆಟ್ ಅಂತ ಅಂದ್ರೆ ಅದು ಸರ್ಕಾರಕ್ಕೆ ಹೊರೆ ಬೀಳುತ್ತೆ. ಸೊ ಈ ರೀತಿ ಮೋಸ ಮಾಡ್ತಾ ಇರೋದು ವಿಷಯಗಳು ಈಗ ಆಲ್ರೆಡಿ ಕಂಡು ಬರ್ತಾ ಇತ್ತು. ಸೊ ಇದು ಎಲ್ಲಾ ಕಡೆ ಪಬ್ಲಿಕ್ ಕೂಡ ಆಯ್ತು. ಹಾಗೆ ನಂಜನಗೂಡಲ್ಲಿ ಇದು ನಡೆದಿದ್ದಂತದ್ದು, ಅಲ್ಲಿಯ ಡಿಪೋ ಮ್ಯಾನೇಜರ್ಗೆ ಕಂಪ್ಲೇಂಟ್ ಎಲ್ಲ ಮಾಡಿದಾಗ ಕಂಡಕ್ಟರ್ ಮೇಲೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಕೂಡ ತಗೊಂಡಾಯ್ತು. ಸೊ ಇದೇ ರೀತಿ ಮುಂದೆ ಇನ್ನೂ ಮಾಡ್ಬೋದಲ್ವಾ ಕಂಡಕ್ಟರ್ ಅಥವಾ ಡ್ರೈವರ್ಗಳು, ಇದು ಸರ್ಕಾರಕ್ಕೆ ಇವರು ಮೋಸ ಮಾಡ್ತಾರೆ.
ಅಥವಾ ಜನಗಳಿಗೆ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗಿ ಇದನ್ನ ನಾವು ಇಲ್ಲಿಗೆ ನಿಲ್ಲಿಸ್ಬಿಡೋಣ, ಯಾಕೆಂದ್ರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಕೊಟ್ರೆ ಕಂಡಕ್ಟರ್ಸ್ ಗಳು ಮೋಸ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ನಿರ್ಧಾರವನ್ನ ಮಾಡಿದ್ದಾರೆ. ಹಾಗಾದ್ರೆ ಹೆಂಗೆ ಮೋಸ ಮಾಡಕ್ ಆಗೋದಿಲ್ಲ ಮತ್ತು ಅವ್ರು ಹಂಗೆ ಕೆಲಸವನ್ನ ಮಾಡ್ಬೋದಲ್ವಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಲ್ಲಿ ಲೈಕ್ ಅದು ಎ ಟಿ ಎಂ ಕಾರ್ಡ್ ತರ ಕೊಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಅದ್ರಲ್ಲಿ ನಿಮ್ಮ ಹೆಸರು, ಮಹಿಳೆ ಯಾರಿದ್ದಾರೆ ಅವ್ರ ಹೆಸರು ಬರ್ದಿರತ್ತೆ, ಹಾಗೆ ಅಡ್ರೆಸ್ ಇರತ್ತೆ. ಸೊ ಅದ್ರ ಜೊತೆಗೆ ನಿಮ್ಗೊಂದು ಸ್ಕ್ಯಾನರ್ ಕೊಟ್ಟಿರ್ತಾರೆ, ಅದು ಡಿಜಿಟಲ್, ಓಕೆನಾ. ಸೊ ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗತ್ತೆ ನೀವು ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ರಿ, ಎಷ್ಟು ಬಸ್ ಚಾರ್ಜ್ ಅಲ್ಲಿಗೆ ಖರ್ಚಾಯ್ತು, ಪ್ರತಿಯೊಂದು ಕೂಡ ಅಲ್ಲಿ ಇನ್ಕ್ಲೂಡ್ ಆಗೋ ತರ ಆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ನ ರೆಡಿ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಆಗ ಪುರುಷರ ಹತ್ರ ಅವರು ದುಡ್ಡನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಪುರುಷರಿಗೆ ಕರೆಕ್ಟ್ ಆಗಿ ದುಡ್ಡು ತಗೊಂಡ್ ಟಿಕೆಟ್ ಏನ್ ಕೊಡ್ತಾರೋ ಅದನ್ನೇ ಕೊಡ್ಬೇಕು. ಮಹಿಳೆಯರು ಎಲ್ಲಿಂದ ಎಲ್ಲಿಗೆ ಹತ್ತಿದ್ರು, ಎಲ್ಲಿ ಇಳಿದ್ರು, ಅವ್ರ ಊರ್ ಯಾವ್ದು, ಪ್ರತಿಯೊಂದು ಕೂಡ ಅಲ್ಲಿ ಸ್ಕ್ಯಾನ್ ಆಗಿರುತ್ತೆ. ಆಗ ಕಂಡಕ್ಟರ್ಸ್ ಗಳು ಖಂಡಿತವಾಗ್ಲೂ ಸಿಗಾಕೋತಾರೆ. ಸೊ ಆ ಕಾರಣದಿಂದಾಗಿ ಇನ್ನ ಯಾವುದೇ ರೀತಿ ಮೋಸ ಆಗ್ಬಾರ್ದು ಅಂದ್ಬಿಟ್ಟು ಸ್ಮಾರ್ಟ್ ಕಾರ್ಡ್ ನ ಆದಷ್ಟು ಬೇಗ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಎಲ್ಲಿ ಹೋಗಿ ತಗೋಬೇಕು ಅಂತ ಹೇಳಿ ಕೇಳ್ತಾ ಇದ್ರು. ಇನ್ನು ಅದು ಕಾರ್ಡ್ ಪ್ರಿಂಟೇ ಆಗಿಲ್ಲ, ಓಕೆನಾ. ಈ ರೀತಿ ಮಾಡ್ಬೇಕು ಅಂತ ಹೇಳಿ ಮಾತುಕತೆ ಆಗಿದೆ. ಹಾಗೆ ಆ ಕಾರ್ಡ್ ನ ಬೆಲೆ ಬಂದು ಹದಿನಾರು ರೂಪಾಯಿ, ಓಕೆನಾ, ಅಂದ್ರೆ ಸಿಕ್ಸ್ಟೀನ್ ರುಪೀಸ್ ಇದೆ. ಅದು ಜನಗಳೇ ಹದಿನಾರು ರೂಪಾಯಿ ಕೊಟ್ಟು ಕಾರ್ಡ್ ನ ತಗೋಬೇಕಾ ಅಥವಾ ಸರ್ಕಾರನೇ ಅದಕ್ಕೆ ಹದಿನಾರು ರೂಪಾಯಿ ಕೊಟ್ಟು ಎಲ್ಲಾ ಕಾರ್ಡ್ ನ ಪ್ರಿಂಟ್ ಮಾಡುತ್ತಾ ಅನ್ನೋದು ಇಲ್ಲಿ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಬಟ್ ಗೊತ್ತಿಲ್ಲ ಹೇಗ್ ಮಾಡ್ತಾರೆ ಅನ್ಬಿಟ್ಟು. ತಿಂಗಳಿಗೆ ಒಂದ್ಸತಿ ಏನಾದ್ರು ರೀಚಾರ್ಜ್ ಮಾಡತ್ತಾರ, ಹದಿನಾರು ರೂಪಾಯಿ ಕೊಟ್ಟು ಕೊಟ್ಟು ನಾವು ರೀಚಾರ್ಜ್ ಮಾಡ್ಕೋಬೇಕಾ, ಅಥವಾ ಒಂದೇ ಸತಿ ಹದಿನಾರು ರೂಪಾಯಿ ಪೇ ಮಾಡ್ಬಿಟ್ಟು ಏನು ಬೆಂಗಳೂರು ಒನ್ ಕೇಂದ್ರದಲ್ಲೋ ಅಥವಾ ಗ್ರಾಮ ಒನ್ ಕಚೇರಿನಲ್ಲೋ ಕರ್ನಾಟಕ ಒನ್ ಅಲ್ಲಿ ಏನಾದ್ರೂ ತಗೊಂಡ್ಬರ್ಬೇಕಾ? ಅದ್ರ ಬಗ್ಗೆ ಖಂಡಿತವಾಗ್ಲೂ ಯಾವುದೇ ರೀತಿ ಕ್ಲೂನ ಕೊಟ್ಟೇ ಇಲ್ಲ ಸರ್ಕಾರ. ಒಟ್ಟಾರೆ ನಾವು ಈ ರೀತಿಯಾಗಿ ಡಿಜಿಟಲ್ ಆಗಿ ಏನು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳ್ಬಿಟ್ಟು ಇನ್ ಮುಂದೆ ಸದ್ಯದಲ್ಲೇ, ಓಕೆನಾ, ಸದ್ಯದಲ್ಲೇ ಜಾರಿಗೆ ತರ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಒಟ್ಟಾರೆ ಹದಿನಾರು ರೂಪಾಯಿ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಖಂಡಿತವಾಗ್ಲೂ ಜಾರಿಗೆ ಬಂದ್ಮೇಲೆ ನಾನು ಹೇಳ್ತೀನಿ ಎಲ್ಲಿಗೆ ಹೋಗಿ ಕಲೆಕ್ಟ್ ಮಾಡ್ಬೇಕು, ನೀವು ಹದಿನಾರು ರೂಪಾಯಿ ಕೊಡಬೇಕಾ ಬೇಡವಾ, ಎಲ್ಲಾ ವಿಷಯಗಳನ್ನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟೇ ಮಾಹಿತಿ ಬಂದಿರೋದು. ಹಾಗೆ ಏನು Shakthi yojane ನಿಲ್ಲಿಸಬೇಕು ಅಂತ ಹೇಳಿ ಚರ್ಚೆ ಆಗ್ತಾ ಇತ್ತಲ್ಲ, ಸ್ವತಃ ನಮ್ಮ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ರಲ್ವಾ, ಅದಕ್ಕೆ ವಿರುದ್ಧವಾಗಿ ನಮ್ಮ ಕುಮಾರಸ್ವಾಮಿ ಸರ್ ಅವರು ಕೂಡ ತುಂಬಾನೇ ಮಾತುಕತೆ ಆಡಿದ್ರು. ನೋಡಿದ್ರಾ ಇವ್ರು ಎಂತ ಮೋಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು, ಇಷ್ಟ ದಿನ ಕೊಟ್ರು ಈಗ ಏನೋ ಒಂದು ಕಣ್ಣು ಒಂದ್ ಪಿಳ್ಳೆನೇವಾ ಅನ್ನೋ ತರ ಈಗ Shakthi yojane ನಿಲ್ಲಿಸ್ತಾರಂತೆ, ಮಹಿಳೆಯರೇ ಬಂದು ಹೇಳ್ತಾ ಇದಾರಂತೆ ಇವ್ರಿಗೆ Shakthi yojane ನಿಲ್ಸು ಅನ್ಬಿಟ್ಟು. ಸೊ ದೇವ್ರೇ ಬಂದು ಕನ್ಸಲ್ಲಿ ಹೇಳಿದಾರೆ ಅನ್ಸುತ್ತೆ ಇವ್ರಿಗೆ Shakthi yojane ಸ್ಟಾಪ್ ಮಾಡ್ಬಿಡಪ್ಪ, ಮಹಿಳೆಯರಿಗೆ ತೊಂದರೆ ಆಗ್ತಿದೆ ಅನ್ಬಿಟ್ಟು. ಒಟ್ಟಾರೆ ಅವ್ರ ಹತ್ರ ದುಡ್ಡಿಲ್ಲ, ಅವ್ರು ಕ್ಯಾನ್ಸಲ್ ಮಾಡ್ಬೇಕು, ಆ ಕಾರಣದಿಂದಾಗಿ ಈ ರೀತಿ ನಿಮ್ ಮೇಲೆ ಎತ್ತಾಕ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಿಮ್ ತಲೆ ಮೇಲೆ ತರ್ತಾ ಇದಾರೆ, ಅದನ್ನ ಮಹಿಳೆಯರೇ ಹೇಳಿದಾರೆ ಅನ್ಬಿಟ್ಟು ಅಂತ ಕುಮಾರಸ್ವಾಮಿ ಸರ್ ಅವರು ಹೇಳ್ತಾ ಇದ್ರು. ಸೊ ಇದನ್ನೆಲ್ಲ ಗಮನಿಸಿದಂತಹ ನಮ್ಮ ಕಾಂಗ್ರೆಸ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದ್ ಮಾತನ್ನ ಹೇಳಿದ್ರು. ಅಂದ್ರೆ ಡಿ ಕೆ ಶಿವಕುಮಾರ್ ಸರ್ ಹಾಗೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವ್ರಿಗೆ. ಸೊ ಏನ್ ನಡೀತಾ ಇದೆ ಇದು, ನಿಮ್ಮ ಹತ್ರ ದುಡ್ಡಿತ್ತ, ಸರ್ಕಾರದ ಬಳಿ ದುಡ್ಡಿದೆ ಅಂತ ಹೇಳಿದ್ರೆ ಮಾತ್ರ ನೀವು ಐದು ಸ್ಕೀಮ್ಸ್ ಗಳನ್ನ ಅನೌನ್ಸ್ ಮಾಡ್ಬೇಕಿತ್ತು. ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಅಂದ್ರೆ ಯಾಕೆ ಈ ಐದು ಗ್ಯಾರಂಟಿ ಸ್ಕೀಮ್ಸ್ ನ ಕೊಟ್ರಿ ಜನಗಳಿಗೆ? ಒಂದೇ ಕೊಡಿ, ನಿಮ್ಮ ಹತ್ರ ಬಜೆಟ್ ಏನಿದೆಯೋ ಅದನ್ನ ಮಾತ್ರ ನೀವು ಘೋಷಣೆ ಮಾಡ್ಬೇಕು. ಅದು ಬಿಟ್ಟು ಬಜೆಟ್ ಇಲ್ಲ ಅಂತಂದ್ರೆ ಇವೆಲ್ಲ ಕೊಟ್ಟು ಬಿಟ್ಟು ಜನಗಳಿಗೆ ಆಮೇಲೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಎಲ್ಲ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದಾಗ, ಈ ಕಡೆ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರಾಗಿರ್ಬೋದು ಅಥವಾ ನಮ್ಮ D C M ಶಿವಕುಮಾರ್ ಸರ್ ಅವರಾಗಿರ್ಬೋದು ಹೇಳಿದ್ದೊಂದೇ ಮಾತು, ಇಲ್ಲ ನಾವು ಸುಮ್ನೆ ಹೇಳಿಕೆ ಕೊಟ್ವಿ ಅಂದ್ರೆ ಮರು ಪರಿಶೀಲನೆ ನಡೆಸ್ತೀವಿ ಅನ್ವ ಹೊರತು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿಲ್ಲ, ನಾವ್ ಯಾವುದೇ ಕಾರಣಕ್ಕೂ ಕೂಡ ಈ ಐದು ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋದು ಇಲ್ಲ ಅಂತ ಹೇಳ್ಬಿಟ್ಟು ಸೊ ಎಲ್ಲಾ ಮೀಡಿಯಾ ಮುಂದೆನೆ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಐದು ಗ್ಯಾರಂಟಿ ಯೋಜನೆಗಳು ಖಂಡಿತವಾಗ್ಲೂ ನಿಲ್ಲೋದಿಲ್ಲ Shakthi yojane, ಓಕೆನಾ. ಮಹಿಳೆಯರೇ ನಮ್ಗಿಲ್ಲಪ್ಪ, ನಮ್ಗೆ ಆಗೋದೇ ಇಲ್ಲ, ರಶ್ ಇರುತ್ತೆ, ನಾವು ದುಡ್ಡು ಕೊಟ್ಟೆ ಪ್ರಯಾಣ ಮಾಡ್ತೀವಿ ಅನ್ನೋರು ಯಾರಾದ್ರೂ ಇದ್ರೆ ನೀವು ದುಡ್ಡು ಕೊಟ್ಟೆ ಪ್ರಯಾಣ ಮಾಡಿ, Shakthi yojane ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ನಾವು ಮಾಡಿರೋದು ಬಡ ಜನಗಳಿಗೋಸ್ಕರ, ಯಾರಿಗೆ ಅನುಕೂಲ ಆಗುತ್ತೋ ಅಂತವ್ರೇ ಹೋಗ್ಲಿ, ಬಡವರಿದ್ದವರು. ನೀವು ತುಂಬಾ ಶ್ರೀಮಂತರಿದ್ದೀರಾ, ನಿಮ್ಗೆ ಎಲ್ಲಾದ್ರಲ್ಲೂ ಅನುಕೂಲ ವಸ್ತುರಿದ್ದೀರಾ ಅಂತ ಹೇಳಿದ್ರೆ ನೀವು ದುಡ್ಡು ಕೊಟ್ಟು ಪ್ರಯಾಣ ಮಾಡಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ಹೇಳ್ತಾ ಇದೆ. ಹಾಗಾಗಿ Shakthi yojane ಕೂಡ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಬಟ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಖಂಡಿತ ತೊಂದರೆ ಆಗತ್ತೆ, ಯಾಕೆಂದ್ರೆ ಮಹಿಳೆಯರೇ ಎಲ್ಲ ಕಡೆ ತುಂಬಿಕೊಂಡಿದ್ದಾಗ ವಿದ್ಯಾರ್ಥಿಗಳು ಕರೆಕ್ಟ್ ಟೈಮ್ಗೆ ಸ್ಕೂಲು ಕಾಲೇಜಸ್ಗಳಿಗೆ ಹೋಗಕ್ ಆಗೋದಿಲ್ಲ. ಸೊ ಆದ್ರೆ ಏನು ಮಾಡಕ್ಕಾಗಲ್ಲ, ಸರ್ಕಾರ ಕ್ಯಾನ್ಸಲ್ ಮಾಡಲ್ಲ ಅಂದ್ಮೇಲೆ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇನ್ನೊಂದು ಮಾತು ಹೇಳಿದ್ರು, ಈಗ ಮಹಾರಾಷ್ಟ್ರದಲ್ಲೆಲ್ಲ ಈ ರೀತಿ ಗ್ಯಾರಂಟಿ ಸ್ಕೀಮ್ಸ್ ಗಳು ಬರ್ತಾ ಇದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಡ್ಬಿಟ್ಟು ಈ ರೀತಿ ಕೊಟ್ಟಿದ್ದಾರೆ, ಜನಗಳಿಗೆ ಉಪಯೋಗ ಆಗೋ ರೀತಿ ನಾವು ಕೂಡ ಕೊಡ್ಬೇಕು ಅಂತ ಹೇಳಿ ಹೊರಟಿದ್ದಾರೆ. ನಾನು ಅವ್ರಿಗೂ ಕೂಡ ಹೇಳಿರೋದು ಒಂದೇ ಮಾತು, ನೀವು ಐದು ಯೋಜನೆ ಕೊಡ್ತೀವಿ ಅಥವಾ ಹತ್ತು ಕೊಡ್ತೀವಿ ಇಪ್ಪತ್ತು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜನಗಳಿಗೆ ಅನೌನ್ಸ್ ಮಾಡಬೇಡಿ. ಸೊ ನಾವು ಗೆಲ್ಬೇಕು ಅನ್ನೋ ಒಂದು ಆಸೆ ಎಲ್ರಿಗೂ ಇರುತ್ತೆ, ಹಂಗಾಗಿ ಅನೌನ್ಸ್ ಮಾಡ್ಬಿಟ್ಟು ಮುಂದೆ ನಮ್ಮ ಹತ್ರ ಬಜೆಟ್ ಇಲ್ಲ ಅಂತ ಹೇಳಿದ್ರೆ ಜನಗಳ ಒಂದು ಗುರಿಗೆ ನಾವು ತುತ್ತಾಗ್ಬೇಕಾಗತ್ತೆ, ಅಥವಾ ಇನ್ಯಾವತ್ತೂ ನಮ್ಮ ಪಕ್ಷವನ್ನೇ ಜನಗಳು ನಂಬೋದಿಲ್ಲ. ನಿಮ್ಮ ಹತ್ರ ಬಜೆಟ್ ಇದೆಯಾ, ಸರ್ಕಾರದಲ್ಲಿ ಅಷ್ಟು ಹಣ ಇದೆಯಾ, ಸೊ ಎಷ್ಟು ಹಣಕ್ಕೆ ಎಷ್ಟು ಗ್ಯಾರಂಟಿಗಳನ್ನ ಕೊಟ್ರೆ ಒಳ್ಳೇದಾಗತ್ತೆ ಅಂತ ಯೋಚನೆ ಮಾಡ್ಬಿಟ್ಟು ಅನೌನ್ಸ್ ಮಾಡಿ. ಒಂದಾಗತ್ತಾ ಒಂದೇ ಅನೌನ್ಸ್ ಮಾಡಿ, ಎರಡಾಗತ್ತಾ ಎರಡು ಗ್ಯಾರಂಟಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿ, ಅಥವಾ ಸಿಕ್ಕಾಪಟ್ಟೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮುಂದೆ ಪ್ರಾಬ್ಲಮ್ ಮಾಡ್ಕೋಬಿಡಿ ಅಂತ ಹೇಳಿದೀವಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಒಟ್ಟಾರೆ Shakthi yojane ಬಗ್ಗೆ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಅಂದ್ರೆ ಇದೇನೆ. ಸೊ ಹೋಪ್ ನಿಮ್ಗೆ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ಖಂಡಿತವಾಗ್ಲೂ ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸ್ಗಳೇ ಬರುತ್ತೆ, ಓಕೆನಾ. ಸದ್ಯಕ್ಕೆ ಏನು smart card, Shakti smart card ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡಿ. ಆಧಾರ್ ಕಾರ್ಡ್ ತೋರ್ಸೇ ಓಡಾಡಿ, ಒಂದ್ ವರ್ಷದಿಂದ ಹೇಳ್ಕೊಂಡೇ ಬರ್ತಾ ಇದ್ದಾರೆ ಕೊಡ್ತೀವಿ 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 ಅನ್ಬಿಟ್ಟು, ಕೊಟ್ಟಾಗ ನೋಡ್ಕೊಳ್ಳೋಣ, ಓಕೆನಾ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.